ಪ್ರತಿದಿನ ಹೊಸತನ್ನು ತಿಳಿಯಲು ಕಲಿಯುವ ನಿಟ್ಟಿನಲ್ಲಿ ನಾವು ಬದುಕಿನುದ್ದಕ್ಕೂ ನಾವು ನಿರಂತರ ವಿದ್ಯಾರ್ಥಿಗಳಾಗಿರಬೇಕು. ದಾನದಿಂದ ಸಿಗುವ ತೃಪ್ತಿ ಬದುಕಿನ ಶ್ರೇಷ್ಠ ಅಂಶ ಎಂದು ಅಪರ ಜಿಲ್ಲಾಧಿಕಾರಿ ಅಬಿದ್ ಗದ್ಯಾಳ ಹೇಳಿದರು. ಅವರು ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ತಾಲೂಕು ಘಟಕ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಹಾಗೂ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸಹಯೋಗದಲ್ಲಿ ವೈದ್ಯರ ದಿನ, ಲೆಕ್ಕ ಪರಿಶೋಧಕರ ದಿನ, ಪತ್ರಿಕಾ ದಿನದ ಅಂಗವಾಗಿ ಉಡುಪಿಯ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಸಂಸ್ಥೆಯಲ್ಲಿ ಗೌರವ ಪುರಸ್ಕಾರ 2025 ಪ್ರದಾನ ಸಮಾರಂಭದಲ್ಲಿ ಮಾತನಾಡಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ ಮಾತನಾಡಿ, ಚಾಲಕ ವೃತ್ತಿ, ಕೂಲಿ ಕಾರ್ಮಿಕ, ವೈದ್ಯ, ಸರ್ಕಾರಿ ನೌಕರ ಸಹಿತ ಯಾವುದೇ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆ, ಬದ್ಧತೆಯಿಂದ ದುಡಿದ ವ್ಯಕ್ತಿ ಆರೋಗ್ಯವಂತ ಸಮಾಜ ನಿರ್ಮಾಣದ ಜೊತೆಗೆ ಮುಂದಿನ ಪೀಳಿಗೆಗೆ ಪ್ರೇರಣೆ ನೀಡಲು ಸಾಧ್ಯ. ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ತಾಲೂಕು ಘಟಕ ತನ್ನ ವಿಶೇಷ ಕಾರ್ಯಕ್ರಮದಿಂದ ರಾಜ್ಯದೆಲ್ಲೆಡೆ ಗುರುತಿಸಿದೆ, ಇದು ಅಭಿನಂದನೀಯ ಎಂದರು. ಸಂಘ ಸಂಸ್ಥೆಗಳು ನಾನಾ ಕ್ಷೇತ್ರ ಸಾಧಕರನ್ನು ಗುರುತಿಸಿದಾಗ ಅವರು ಮತ್ತಷ್ಟು ಕಾರ್ಯನಿರ್ವಹಿಸಲು ಪ್ರೇರಣೆ ಸಿಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಲಬಾರ್ ವೈದ್ಯ ಪುರಸ್ಕಾರಕ್ಕೆ ಡಾಕ್ಟರ್ ಅಶೋಕ್ ಕುಮಾರ್ ವೈಜಿ, ಡಾಕ್ಟರ್ ಛಾಯಾಲತಾ, ಮಲಬಾರ್ ವಿಶ್ವ ಲೆಕ್ಕ ಪರಿಶೋಧಕರ ಪುರಸ್ಕಾರಕ್ಕೆ ಕೆ ಸುರೇಂದ್ರ ನಾಯಕ್, ಪಿ ಚಂದ್ರಮೋಹನ್ ಹಂದೆ, ಮಲಬಾರ್ ವಿಶ್ವ ಪತ್ರಿಕಾ ಪುರಸ್ಕಾರ ಸುಭಾಷ್ ಚಂದ್ರ ಬಾಗ್ಲೆ, ನಜೀರ್ ಪೊಲ್ಯ ಗೌರವ ಪುರಸ್ಕಾರ 2025 ಸ್ವೀಕರಿಸಿದರು. ಸನ್ಮಾನಿತರನ್ನ ರಂಜಿನಿ ವಸಂತ್, ಸಿದ್ದಬಸಯ್ಯ ಚಿಕ್ಕಮಠ, ಉಮೇಶ್ ಆಚಾರ್ಯ, ವಿದ್ಯಾ ಸರಸ್ವತಿ, ಸುಮಿತ್ರಾ ಕಿರೆಮಠ ಪರಿಚಯಿಸಿದರು. ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಗೌರವ ಅಧ್ಯಕ್ಷ ವಿಶ್ವನಾಥ್ ಶೆಣೈ, ಅಧ್ಯಕ್ಷ Professor Shankar, Malabar Gold and Diamond ಸಂಸ್ಥೆಯ ವ್ಯವಸ್ಥಾಪಕ ಹಫೀಜ್ ರೆಹಮಾನ್, ಕಸಾಪ ಉಡುಪಿ ತಾಲೂಕು ಅಧ್ಯಕ್ಷ ರವಿರಾಜ್ ಎಚ್ಪಿ ಉಪಸ್ಥಿತರಿದ್ದರು. ಅಂತಾರಾಷ್ಟ್ರೀಯ ಖ್ಯಾತಿಯ ಛಾಯಾಗ್ರಾಹಕ ಆಶ್ರಮ್ ಮೋಹನ್ ಹಾಗೂ ಡಾಕ್ಟರ್ ಗಣೇಶ್ ಪ್ರಸಾದ್ ನಾಯ್ಕ್ ಅವರನ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಿಎಚ್ಡಿ ಸಾಧನೆಗಾಗಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಪತ್ರಕರ್ತರನ್ನ, ಲೆಕ್ಕ ಪರಿಶೋಧಕರನ್ನು ಮತ್ತು ವೈದ್ಯರನ್ನ ಗುರುತಿಸಲಾಯಿತು.
ವೃತ್ತಿಯನ್ನು ಅನುಭವ ಇರುವ ಇವರು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿವಿಧ ರೀತಿಯ ವಿಚಾರ ಸಂಕಿರಣಗಳಲ್ಲೂ ಕೂಡ ಅವರು ಭಾಗವಹಿಸಿದ್ದಾರೆ. ಹಾಗೆ ಉಡುಪಿ ಬುಲೆಟಿನ್ ಇರ್ಬೋದು, ಹಾಗೆ ಉಡುಪಿಗೆ ಬನ್ನಿ ಈ ಒಂದು ಫೇಸ್ಬುಕ್ ಪೇಜ್ ಇರ್ಬೋದು, ಇದನ್ನು ಬರಹಗಾರರು ಕೂಡ ಹೌದು. ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ಒಂದು ಸಮಯದ ಅಭಾವದಿಂದ ನಾವು ಸಣ್ಣ ಪರಿಚಯ ಮಾಡಿದ್ದಾರೆ. ಖಂಡಿತವಾಗಿ ಇವರ ಸಾಧನೆ ಮತ್ತಷ್ಟು ಎತ್ತರಕ್ಕೆ ಇರಲಿ, ಅವರ ಈ ವೃತ್ತಿ ಜೀವನ ಮತ್ತೊಮ್ಮೆ ಯಶಸ್ವಿಯಾಗಲಿ.
ಸುಮಿತ್ರ ಕೆರೆಮಠ ತಮಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಖ್ಯಾತ ಇಬ್ಬರು ಪತ್ರಕರ್ತರ ಸಹಕಾರದೊಂದಿಗೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಇದರ ವತಿಯಿಂದ ಹಾಗೆ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ವತಿಯಿಂದ ಗುರುತಿಸಿ ಗೌರವಿಸುತ್ತಿದ್ದೇವೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಅಭಿವಂದನೆಗಳು, ಅಭಿನಂದನೆಗಳು.
ಅವಕಾಶಕ್ಕಾಗಿ ಧನ್ಯವಾದಗಳು.
ಮತ್ತೆ ಮತ್ತೊಮ್ಮೆ ಈರ್ವರು ವೈದ್ಯರಿಗೆ ನಮ್ಮ ವೈದ್ಯರ ದಿನಾಚರಣೆಯ ಶುಭ ಹಾರೈಕೆಯನ್ನು ಸಲ್ಲಿಸುತ್ತಾ, ಇವತ್ತು ವೈದ್ಯರ ದಿನಾಚರಣೆಯ ಪ್ರಯುಕ್ತ ಗೌರವ ಪುರಸ್ಕಾರವನ್ನು ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ, ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ರಿಜಿಸ್ಟರ್ಡ್ ಉಡುಪಿ ಇದರ ಆಶ್ರಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ತಾಲೂಕು ಘಟಕದ ಸಹಕಾರದೊಂದಿಗೆ ನಮ್ಮೆಲ್ಲರ ಚಪ್ಪಾಳೆಯ ಸದ್ದಿನೊಂದಿಗೆ ಗೌರವ ಪುರಸ್ಕಾರ 2025 ಈ ಒಂದು ಪುರಸ್ಕಾರವನ್ನು ನೀಡಿ ಗೌರವಿಸುತ್ತಿದ್ದೇವೆ.
ಪತ್ರಿಕಾ ರಂಗದಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ನಾವಿದ್ದೇವೆ. ಯಾವ ಕೆಲಸ ಕೂಡ ಮೇಲೂ ಅಲ್ಲ, ಯಾವ ಕೆಲಸ ಕೂಡ ಕೆಳಗೂ ಅಲ್ಲ. ಅವರವರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಏನೋ ಒಂದು ಇದರಲ್ಲಿ ಅವರು ಒಂದು ವೃತ್ತಿಯನ್ನು ತಮ್ಮ ಜೀವನಕ್ಕೋಸ್ಕರ ಮಾಡಿಕೊಂಡು ಬರುವಂಥದ್ದು. ಎಲ್ಲ ವೃತ್ತಿದು ಏನು ಧರ್ಮ ಮುಖ್ಯ ಏನಾಗ್ತದೆ ಅಂದರೆ, ನಾವು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕೆಲಸ ಮಾಡುವಂಥದ್ದು. ಒಬ್ಬ ರಿಕ್ಷಾ ಡ್ರೈವರೇ ಆಗಿರ್ಬೋದು, ಒಬ್ಬ ಕೂಲಿ ಕಾರ್ಮಿಕನೇ ಆಗಿರ್ಬೋದು, ಅಥವಾ ಒಬ್ಬ ವೈದ್ಯನೇ ಆಗಿರ್ಬೋದು, ಒಬ್ಬ ಸರ್ಕಾರಿ ಆಫೀಸರೇ ಆಗಿರ್ಬೋದು, ಎಲ್ಲರೂ ಕೂಡ ನಾವು ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ನಮ್ಮ ಬದ್ಧತೆಯಿಂದ ಕೆಲಸ ಮಾಡಿದಾಗ ಸಮಾಜ ಒಂದು ರೀತಿಯಲ್ಲಿ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಉಡುಪಿ ಜಿಲ್ಲೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಗುರುತಿಸಿಕೊಂಡಿದೆ. ಇಲ್ಲಿರುವಂತಹ ಒಂದು ಶೈಕ್ಷಣಿಕ ಇದು, ಸಾಮಾಜಿಕ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ ಎಲ್ಲದರಲ್ಲೂ ಕೂಡ ನಾವು ನಮ್ಮ ಕರಾವಳಿ ಭಾಗದ ಉಡುಪಿ ಜಿಲ್ಲೆ ಮುಂದಿರೋದ್ರಿಂದ, ನಾವು ಪ್ರಾಮಾಣಿಕರವಾಗಿ ಇರೋದ್ರಿಂದ ಇವತ್ತು ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಅಂದ್ಕೊಳ್ತೇನೆ. ಬಹಳಷ್ಟು ಆಸ್ಪತ್ರೆಗಳಿದ್ದಾವೆ, ಬಹಳಷ್ಟು ಎಲ್ಲ ರೀತಿಯ ಸೌಕರ್ಯಗಳು ಉಡುಪಿಯಲ್ಲಿದ್ದಾವೆ. ಇವತ್ತು ಒಮ್ಮೆ ಉಡುಪಿಗೆ ಬಂದವರು ನಮ್ಮಲ್ಲಿ ನಾನು ಗಮನಿಸ್ತಾ ಇರುವಂಥದ್ದು, ಸರ್ಕಾರಿ ಅಧಿಕಾರಿಗಳಾಗಿದ್ದರೂ ಕೂಡ ಅಷ್ಟೇ, ಒಂದು ಸಲ ಅವರು ಸೇವೆಗೆ ಉಡುಪಿಗೆ ಬಂದರೆ ಮತ್ತೆ ಬೇರೆ ಕಡೆಗೆ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ. ಇಲ್ಲೇ ನೆಲೆ ನಿಲ್ಲಿಸಿ ತಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಒಂದು ರೀತಿ ಒಂದು ಆರಾಮ ಫೀಲ್ ಅನಿಸ್ತದೆ, ಒಂದು ಸೆಕ್ಯೂರ್ ಫೀಲನ್ನು ಎಲ್ಲರೂ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ಸಾಮಾಜಿಕವಾದಂತಹ ಒಂದು ಬದ್ಧತೆ ಇದೆ. ಇದನ್ನು ನಾವು ಕಾಪಾಡ್ಕೊಂಡು ಬರಬೇಕಾಗ್ತದೆ. ಇವತ್ತು ಹಿಂದೆ ಶಿಕ್ಷಿತರಾಗಿರಲಿಲ್ಲ, ಭಾಳಷ್ಟು ಮಂದಿ ಅನ್ಎಜುಕೇಟೆಡ್ ಆಗಿದ್ರು. ಇವತ್ತು ನಾವು ತುಂಬ ಬಹಳಷ್ಟು ಎಜುಕೇಟೆಡ್ ಆಗಿದ್ದೇವೆ. ನಾವು ಎಜುಕೇಟೆಡ್ ಆದ ತಕ್ಷಣ ನಮ್ಮಲ್ಲಿ ಪ್ರಾಮಾಣಿಕತೆ ಕೂಡ ಅಷ್ಟೇ ಪ್ರಮಾಣದಲ್ಲಿ ಇದ್ದರೆ ಮಾತ್ರ ನಾವು ಒಂದು ಒಳ್ಳೆಯ ಇದನ್ನು ನಾವು ಪಡೀಲಿಕ್ಕೂ ಸಾಧ್ಯ, ಜೀವನವನ್ನು ಪಡೀಲಿಕ್ಕೆ ಸಾಧ್ಯ, ಹಾಗೆಯೇ ಹೊರಗಿನವರಿಗೂ ಕೂಡ ನಾವು ಒಳ್ಳೆಯದನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ಬಹಳಷ್ಟು ನಮ್ಮಲ್ಲಿ ಉಡುಪಿಯಲ್ಲಿ ಸಾಹಿತ್ಯ ವಲಯ ಆಗಿರ್ಬೋದು, ರಂಗಭೂಮಿ ಆಗಿರ್ಬೋದು, ಯಕ್ಷಗಾನ ಎಲ್ಲದರಲ್ಲೂ ಕೂಡ ಸಾಧಕರು ಬಹಳಷ್ಟು ಮಂದಿ ಉಡುಪಿಯಲ್ಲಿದ್ದಾರೆ. ಆ ಸಾಧಕರನ್ನು ಹೊರಗೆ ತರುವಂಥದ್ದು ಇಂತಹ ಸಂಘಟನೆಯವರು ಕೆಲಸ ಮಾಡಿದಾಗ ಮಾತ್ರ ಅವರು ಹೊರ ಪ್ರಪಂಚಕ್ಕೆ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಬಹಳಷ್ಟು ಸಾಧಕರಿಗೆ ಏನಂದರೆ ಗುರುತಿಸುವವರು ಯಾರೂ ಇಲ್ಲ, ಆ ಥರ ಒಂದು ವ್ಯವಸ್ಥೆ ಆಗಿದೆ. ಇವತ್ತು ಇಂತಹ ಒಂದು ಇದನ್ನು ಮಲಬಾರ್ ಗೋಲ್ಡ್ ವತಿಯಿಂದ ನಾನು ಬಹಳಷ್ಟು ಕಾರ್ಯಕ್ರಮ ನೋಡಿದ್ದೇನೆ. ಮಲಬಾರ್ ಗೋಲ್ಡ್ ಅವರದ್ದು ಸಾಮಾಜಿಕ ಇಂತಹ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೇನೆ ಮತ್ತು ಮಾಧ್ಯಮದಲ್ಲಿ
ವೈದ್ಯರ ದಿನ, ಲೆಕ್ಕ ಪರಿಶೋಧಕರ ದಿನ, ಪತ್ರಿಕಾ ದಿನಾಚರಣೆಯ ದಿನ, ನಮ್ಮದು ಕೂಡ ಇವತ್ತೇ ದಿನ, ಕಂದಾಯ ದಿನ, ಜುಲೈ 1 ಕಂದಾಯ ದಿನ. ಇದ್ರ ಜೊತೆಗೆ ಇಷ್ಟೆಲ್ಲ ತಗೊಂಡು ಹೋಗಿ ಬ್ಯಾಂಕ್ನಲ್ಲಿ ಇಡಬೇಕಾದ್ರೆ SBI ದಿನ ಕೂಡ ಇವತ್ತೇ. ಅದ್ರ ಇಟ್ಟಿದ್ದ ಮೇಲೆ ಕಟ್ಟಬೇಕಲ್ಲ ಟ್ಯಾಕ್ಸ್, GST ದಿನ, ಅದು ಕೂಡ ಇವತ್ತೇ. ಹೀಗೆ ಹಲವು ದಿನಗಳು ಇರುವಂಥ ಒಂದು ಇದು ವಿಶೇಷ ದಿನ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರಿಗೂ ಕೂಡ ಈ ದಿನಗಳ ಶುಭಾಶಯವನ್ನ, ಶುಭವನ್ನ ಕೋರ್ತಾ, ಮುಖ್ಯವಾಗಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನವರು ಯಾವಾಗಲೂ ಗೋಲ್ಡ್ ಅಂಡ್ ಡೈಮಂಡ್ಸ್ ಟ್ರೇಡಿಂಗ್ ಮಾಡ್ತಾ ಇರ್ತಾರೆ, ಜೊತೆಗೆ ಡೈಮಂಡ್ಸ್ಗಳನ್ನು ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿರುವಂಥ ಅತ್ಯುನ್ನತವಾದಂಥ ವಜ್ರಗಳನ್ನು ಆಯ್ಕೆ ಮಾಡಿ ಅವರಿಗೆ ಗೌರವ ಪುರಸ್ಕಾರವನ್ನು ಇವತ್ತು ನೀಡಿದ್ದಾರೆ. ಬಹಳ ಸಂತಸದ ದಿನ. ಈಗಾಗಲೇ ಮಾನ್ಯ ವೈದ್ಯರು ಹೇಳಿದರು, ವೈದ್ಯರು ವೃತ್ತಿ ಎಷ್ಟು ಮಹತ್ವದ್ದು ಅನ್ನೋದು. ವೈದ್ಯರು ಹಗಲು ರಾತ್ರಿ ಬಹುಶಃ MBBS ಯಾರಾದರೂ ಮಕ್ಕಳು ಮಾಡ್ತಿದ್ರೆ ಗೊತ್ತಾಗುತ್ತೆ ಅವರು ಹಗಲು ರಾತ್ರಿ ಎಷ್ಟು ಶ್ರಮ ಪಡ್ತಾರೆ ಅನ್ನೋದು. ಅದ್ರ ಜೊತೆಗೆ ನಾವು ಇರುವಂಥ ಉಡುಪಿಯಲ್ಲಿ ಅಧ್ಯಯನ ಮಾಡುವಂಥ ಮಕ್ಕಳಿಗೆ ಕೇಳ್ಬೋದು, ಮ್ಯಾಕ್ಸಿಮಮ್ ಹುಡುಗರು ಮಕ್ಕಳು ಏನು ಕೇಳ್ತಾರೆ, ಏನು ಮಾಡ್ತೀರಪ್ಪ ಅಂತಂದ್ರೆ NEET, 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 ಹೌದಲ್ಲ? ಆದರೆ ರೀಸನ್ ಏನಂತಂದ್ರೆ ಅಂಥ ಒಂದು ಉನ್ನತವಾದಂಥ ವೃತ್ತಿ ಪ್ಲಸ್ ಪವಿತ್ರವಾದಂಥ ವೃತ್ತಿ ಮತ್ತು ಭಾಳ ಒಂದು ಸೇವಾ ಮನೋಭಾವದ ವೃತ್ತಿ ಅಂತ ಅನ್ಬೋದು ವೈದ್ಯ ವೃತ್ತಿಯನ್ನು. ಅಂಥ ಒಂದು ವೈದ್ಯ ವೃತ್ತಿ, ಒಂದು ವೈದ್ಯರ ದಿನವನ್ನು, ಬಿಧನ್ ಚಂದ್ರ ರಾಯ್ ಅವರ ಒಂದು ಜನ್ಮದಿನವನ್ನು ಜುಲೈ 1 ಅದರ ಒಂದು ಸವಿನೆನಪಿಗಾಗಿ ಆಚರಣೆ ಮಾಡಿದ್ವಿ. ಇವರು 1ನೇ ತಾರೀಕಿಗೆ ಜನನ ಆಗಿದ್ದು ಹೌದು, 1ನೇ ತಾರೀಕಿಗೆ ಇವರು ದೇಹ ತ್ಯಾಗ ಮಾಡಿದ್ದು ಕೂಡ ಹೌದು. ಭಾಳ ವಿಶೇಷ ಅನ್ನಿಸ್ತದೆ, ಯಾವ ವ್ಯಕ್ತಿ ಅದೇ ದಿನ ಹುಟ್ಟಿ ಅದೇ ದಿನ ತೀರಿ ಹೋಗ್ತಾರಲ್ಲ, ಜಗತ್ತಿನಲ್ಲಿ ಭಾಳ ಒಳ್ಳೆ ಒಳ್ಳೆ ಶ್ರೇಷ್ಠ ಕೆಲಸಗಳನ್ನು ಮಾಡಿದಂಥವ್ರು. ಉದಾಹರಣೆಗೆ ಬುದ್ಧ ಪೂರ್ಣಿಮೆ ನೋಡ್ಬೋದು. ಬುದ್ಧ ಪೂರ್ಣಿಮೆ ಅಂದರೆ ಗೌತಮ್ ಬುದ್ಧ ಅವರು ಯಾವ ದಿನ ಜನ್ಮ ತಾಳಿದ್ರು ಅದೇ ದಿನ ಅವರು ದೇಹ ತ್ಯಾಗ ಮಾಡಿದರು. ಅದೇ ತೆರನಾಗಿ ಪ್ರವಾದಿ ಮೊಹಮ್ಮದರು ಯಾವ ದಿನ ಜನ್ಮ ತಳೆದ್ರು ಅದೇ ದಿನ ದೇಹ ತ್ಯಾಗ ಮಾಡಿದರು. ಭಾಳ ಸ್ಪೆಷಲ್ ಇರುವಂಥ ವ್ಯಕ್ತಿಗಳು ಮಾತ್ರ ಹೀಗೆ ಮಾಡ್ತಾರೆ ಅಂತ ನನಗನ್ನಿಸ್ತದೆ. ಇದು ಮತ್ತೆ ಲೆಕ್ಕ ಪರಿಶೋಧಕರ ದಿನ. ನನ್ನ ಒಬ್ಬ ಭಾಳ ಆತ್ಮೀಯ ಫ್ರೆಂಡ್ ಕೂಡ ಲೆಕ್ಕ ಪರಿಶೋಧಕರಿದ್ದಾರೆ ಇಲ್ಲೇ ಭಟ್ಕಳಲ್ಲಿ. ಅವ್ರು ಎಷ್ಟು ಶ್ರಮಪಟ್ಟು ಲೆಕ್ಕ ಪರಿಶೋಧನೆಯನ್ನು ಮಾಡ್ತಾರೆ, ಪ್ಲಸ್ ಆ ಒಂದು ಕೋರ್ಸ್ ಮಾಡಬೇಕಾದ್ರೆ ಎಷ್ಟು ಶ್ರಮ ಪಡ್ತಾರೆ ಅನ್ನೋದು ನಾನು ನೋಡಿದ್ದೀನಿ. ಈಗಲೂ ಕೂಡ ಮಕ್ಕಳು ತುಂಬ ಶ್ರಮ.